ನಮಸ್ಕಾರ ಗೆಳೆಯರೆ, ನಾನು ಈಗ ತೋರಿಸ್ತಾ ಇರುವಂಥದ್ದು ನಮ್ಮ ತೋಟದಲ್ಲಿರುವಂತಹ ಒಂದು ನಾಟಿ ಮಾವಿನ ಮರ. ನಾಟಿ ಅಂತ ಯಾಕೆ ಹೇಳ್ತಿದ್ದೀವಿ ಅಂತಂದರೆ, ಇದು ಕಸಿ ಮಾವಿನ ಮರ ಅಲ್ಲ, ಒಂದು ದೇಸಿ ಮಾವಿನ ಮರದ ತಳಿ. ಇದರ ಕಾಯಿಗಳು ತುಂಬ ದಪ್ಪ ಇರೋದಿಲ್ಲ. ಈ ರೀತಿ ನೋಡಿ, ಇವತ್ತು ನಾನು ಹಾರ್ವೆಸ್ಟ್ ಮಾಡಿದ್ದೀನಿ. ಈ ಥರ ಚಿಕ್ಕದಾಗಿರುತ್ತೆ ಈ ಥರ. ಇದನ್ನು ಹಣ್ಣಿಗೆ ಮತ್ತು ಉಪ್ಪಿನಕಾಯಿಗೆ ಬಳಸ್ತೀವಿ. ಇದು ಸುಮಾರು 70 ವರ್ಷದ ದೊಡ್ಡ ಮರ ಇದು. ನೋಡಿ, ಈಗ ನಾನಿಲ್ಲಿ ನಿಂತ್ಕೋತೀನಿ ಅಂದರೆ ನಾನು ಪೂರ್ತಿ ಇದನ್ನು ತಬ್ಬಿ ಹಿಡಿಯೋದಕ್ಕೆ ಆಗೋದಿಲ್ಲ, ಅಷ್ಟು ದೊಡ್ಡ ಬುಡ ಇದೆ ಇದಕ್ಕೆ. ಬಹುತೇಕರು ಏನು ಹೇಳ್ತಾರೆ, ಈಗ ಕಮರ್ಷಿಯಲ್ ಬೆಳೆಗಳನ್ನು ಬೆಳೆಯೋಂಥವ್ರೆಲ್ಲ ಹೇಳೋದೇನು ಅಂದರೆ, ನೋಡಿ ಈ ಅಡಿಕೆ ಮರ ಇದೆ, ಈ ಅಡಿಕೆ ಗಿಡ ಇದೆ, ಇವೆಲ್ಲ ಇದಾವಲ್ಲ, ಇದಕ್ಕೆ ಈ ಮರದಿಂದ ತೊಂದರೆ ಆಗ್ತಾಯಿದೆ, ನೀವು ಈ ಮರನ ಕಟ್ ಮಾಡಿ ಹಾಕ್ಬಿಟ್ಟಿದ್ರೆ ಇದೆಲ್ಲ ಈ ತೆಂಗಿನ ಮರ ಮತ್ತು ಅಡಿಕೆ ಎಲ್ಲ ತುಂಬ ಚೆನ್ನಾಗಿ ಬೆಳೆಯುತ್ತೆ, ಫಸಲು ಚೆನ್ನಾಗುತ್ತೆ. ಇದರಿಂದ ಅಂದರೆ ಈ ಮಾವಿನ ಮರ ಈ ತೆಂಗಿನ ಮರಗಳನ್ನ ತೆಗೆದು ಬಿಡುತ್ತೆ ಅಂತ, ಅಂದರೆ ಅದರ ಪ್ರಾಣ ತೆಗೆಯುತ್ತೆ ಅನ್ನೋ ಥರ ಹೇಳ್ತಾಯಿದ್ದಾರೆ. ಅಂದರೆ ನಾವು ಇಷ್ಟೊಂದು ಅಡಿಕೆ ತೆಂಗನ್ನೆಲ್ಲ ಬೆಳ್ಕೊಂಡು ಒಂದು ಮಾವಿನ ಮರನ ಜೊತೆಯಲ್ಲಿ ಸಾಕೋದಕ್ಕೆ ಯೋಚನೆ ಮಾಡ್ತಾಯಿದ್ದೀವಿ ಅಂತ ಅಂದರೆ, ನಮ್ಮ ಯೋಚನೆ ಎಲ್ಲದೂ ಹಣದ ಬಗ್ಗೆ ಇದೆ ಹೊರತು ಇದರಿಂದ ಸಿಗೋ ಅಂಥ ತುಂಬ ರುಚಿಕಟ್ಟಾದ ಹಣ್ಣುಗಳು, ಇವನ್ನ ನೀವು ಹುಲ್ಲಿನಲ್ಲಿ ಹಣ್ಣು ಮಾಡಿದ್ರೆ, ನೆಲ್ಲುಲ್ಲು ಹಾಕ್ಬಿಟ್ಟು ಅದರಲ್ಲೇ ಹಾಕಿ ಹಣ್ಣು ಮಾಡಿದ್ರೆ ತುಂಬ ರುಚಿ ಇರುತ್ತೆ. ಅಂಥ ರುಚಿ ಕೊಡೋವಂಥ ಹಣ್ಣುಗಳು ನಿಮಗೆ ಸಿಗಲಿಕ್ಕೆ ಇಲ್ಲ. ಜೊತೆಗೆ ಇದು ನಾಟಿ ಮರ ಆಗಿರೋದ್ರಿಂದ ಇದಕ್ಕೆ ನಾವು ಯಾವುದೇ ಔಷಧಿಯನ್ನು ಹೊಡೆಯೋದಿಲ್ಲ, ಯಾವುದೇ ಗೊಬ್ಬರ ಹಾಕೋದಿಲ್ಲ, ಯಾವುದೇ ಬೇಸಾಯ ಮಾಡೋದಿಲ್ಲ, ಇದಕ್ಕೆ ನೀರನ್ನು ಕೂಡ ಬಿಟ್ಟಿಲ್ಲ. ಮಳೆ ನೀರಿನಲ್ಲಿ ಎಷ್ಟು ಬೆಳೆಯುತ್ತೋ ಅಷ್ಟರಲ್ಲೇ ಬೆಳೆಯುತ್ತೆ ಇದು. ಹೀಗೆ ಮಾಡಿದಾಗ ಏನಾಗುತ್ತೆ ಅಂದರೆ ಇದಕ್ಕೆ ರೋಗಗಳು ಕೂಡ ಕಡಿಮೆ ಬರ್ತವೆ. ಮತ್ತು ಇದನ್ನು ಈ ಕಾಯಿಗಳನ್ನು ನಾವು ಉಪ್ಪಿನಕಾಯಿಗೆ ಕೂಡ ಬಳಸ್ತೀವಿ. ನೋಡಿ, ಇವೆಲ್ಲ ಇದಾವಲ್ಲ, ಇವನ್ನ ಉಪ್ಪಿನಕಾಯಿಗೆ ನಾವು ಬಳಸ್ತೀವಿ. ತುಂಬ ಚೆನ್ನಾಗಿ ಉಪ್ಪಿನಕಾಯಿ ಆಗುತ್ತೆ ಇದರಲ್ಲಿ. ಕಾಯಿ ತುಂಬ ದಪ್ಪ ಆಗೋದಿಲ್ಲ, ಜೊತೆಗೆ ಗಟ್ಟಿ ಆಗಿರುವಂಥ ಒಂದು ತೊಟ್ಟಿರುತ್ತೆ ಇದಕ್ಕೆ, ಈಸಿಯಾಗಿ ಮುರ್ಕೊಂಡ್ ಬೀಳೋದಿಲ್ಲ ಇವು. ಏನೋ ಒರಟಾಗಿ ಬದುಕಬೇಕು ಅಂತಲೇ ಅವು ನಾಟಿನಲ್ಲಿ ಅಂದ್ಕೊಂಡಿರ್ತವೆ ಅಂತ ಅನಿಸುತ್ತೆ. ಇಂಥ ಮರವನ್ನು ಕಟ್ ಮಾಡೋದಕ್ಕೆ ನನಗೆ ಸಂಪೂರ್ಣ ವಿರೋಧ ಇದೆ. ಹಾಗಾಗಿನೇ ಇದನ್ನು ಉಳಿಸ್ಕೊಂಡಿದ್ದೀನಿ. ನಮ್ಮಲ್ಲಿ ಒಂದು 200 ಅಡಿಕೆ ಗಿಡ ಇದೆ ಅಂತ ಅಂದರೆ ಅದರಲ್ಲಿ ಒಂದು 3-4 ಫಸಲು ಕಡಿಮೆ ಬಿಟ್ಟರೂ ಓಕೆ. ಇಲ್ಲಿ ಎಷ್ಟು ಓಟೆ ಬಿದ್ದಿದೆ ನೋಡಿ, ಎಷ್ಟು ಹಕ್ಕಿಗಳಿಗೆ, ನವಿಲುಗಳಾಗ್ಬೋದು, ಎಷ್ಟೋ ಹಕ್ಕಿಗಳು, ಅಳಿಲುಗಳು ಇವೆಲ್ಲವೂ ಕೂಡ ಸಾಕಷ್ಟು ತಿಂದಿದ್ದಾವೆ. ಹಾಗಿದ್ದೂ ಕೂಡ ಇನ್ನೂ ಸಾಕಷ್ಟು ಕಾಯಿಗಳು ಇಲ್ಲೆಲ್ಲ ಇದೆ. ಇದರ ಮೇಯ್ನ್ ಸಮಸ್ಯೆ ನಮಗೆ ಇದನ್ನು ಹಾರ್ವೆಸ್ಟ್ ಮಾಡೋದ್ರಲ್ಲಿ ಏನು ಸಮಸ್ಯೆ ಅಂತಂದರೆ, ಇದರಲ್ಲಿ ಕೆಂಜಿಗಗಳು ಜಾಸ್ತಿ ಇರ್ತವೆ, ಗೂಡುಗಳೆಲ್ಲ ತುಂಬ ಕಟ್ಬಿಟ್ಟಿದ್ದಾವೆ. ನಾನು ಚಿಕ್ಕ ವಯಸ್ಸಿನಿಂದನೂ, ಇದೊಂದು ಸುಮಾರು 70 ವರ್ಷ ಆಗಿರ್ಬೋದು ಈ ಮರ ಬೆಳೆದು, 70 ವರ್ಷ ಆಯಸ್ಸಿನಲ್ಲೂ ಕೂಡ ಇದೇ ಥರ ಇದರಲ್ಲಿ ಕೆಂಜಿಗಗಳು ಜಾಸ್ತಿ ಇದ್ದಾವೆ. ಕೆಂಜಿಗದಲ್ಲಿ ಗೂಡುಗಳನ್ನು ಕಟ್ಕೊಂಡು ನಮಗೆ ಕಾಯಿ ಕೀಳಬೇಕಾದ್ರೆಲ್ಲ ತುಂಬ ಕಚ್ಚಿ ಎಲ್ಲ ಸಮಸ್ಯೆ ಕೊಡ್ತವೆ. ಆದರೂ ಕೂಡ ನಾವೇನು ಬಿಟ್ಟಿಲ್ಲ ಇದನ್ನು. ಸೊ ಈ ಮರವನ್ನು ಉಳಿಸ್ಕೊಳ್ಳೋ ಅಂಥದ್ದು ನಮ್ಮ ಜೀವ ವೈವಿಧ್ಯತೆಯನ್ನು ಕಾಪಾಡೋದ್ರಲ್ಲಿ, ಬಯೋಡೈವರ್ಸಿಟಿಯನ್ನು ಕಾಪಾಡೋದ್ರಲ್ಲಿ ತುಂಬ ಮುಖ್ಯವಾಗಿರುವಂಥ ಭಾಗ ಅಂತ ಅಂದ್ಕೊಂಡು ನಾನು ಈ ಬೃಹತ್ ಮರವನ್ನು ಉಳಿಸ್ಕೊಳ್ಳೋ ಅಂಥ ಪ್ರಯತ್ನವನ್ನು ಮಾಡಿದ್ದೇನೆ.